ಡಬ್ಲ್ಯೂ ಪಿ ಎಲ್ನಲ್ಲಿ ಯಾರೂ ಊಹಿಸಲಿಕ್ಕಾಗದಂಥ ಘಟನೆ ನಡೆದು ಹೋಗಿದೆ. ಅದು Delhi versus U P Warriors ನಡುವಿನ ಮ್ಯಾಚ್ನಲ್ಲಿ ಯು ಪಿ ತಂಡದ ಹೆಡ್ ಕೋಚ್ ಆದಂಥ ಅಭಿಷೇಕ್ ನಾಯರ್ ಅವರು ತಮ್ಮದೇ ತಂಡದ ಬ್ಯಾಟ್ಸ್ಮನ್ಗೆ ಅವಮಾನ ಮಾಡಿದರ. ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಮಾಲೀಕರಾದಂಥ ಸಂಜೀವ್ ಗೋಯಂಕ ಅವರಿಂದ ಮತ್ತೊಂದು ದೊಡ್ಡ ನಡೆ. ಬಾಂಗ್ಲಾದೇಶದ ಪ್ಲೇಯರನ್ನು I P ಎಲ್ನಲ್ಲಿ ಬ್ಯಾನ್ ಮಾಡಲಾಗಿದೆ. ಮತ್ತೊಂದು ಕಡೆ ಬಿ ಪಿ ಎಲ್ ಅಂದರೆ ತಮ್ಮದೇ ಸ್ವದೇಶಿ ಲೀಗ್ ಆದಂಥ ಬಿ ಪಿ ಎಲ್ನು ಕೂಡ ಸಸ್ಪೆಂಡ್ ಮಾಡಲಾಗಿದೆ. ನಮಸ್ಕಾರ ಗೆಳೆಯರೇ, ಡಬ್ಲ್ಯೂ ಪಿ ಎಲ್ನಲ್ಲಿ ಆದ ಅವಮಾನವೇನು? ಅದು ಡೆಲ್ಲಿ ವರ್ಸಸ್ ಯು ಪಿ ವಾರಿಯರ್ಸ್ನ ನಡುವೆ ಮ್ಯಾಚ್. ಡೆಲ್ಲಿ ತಂಡ ಟಾಸ್ ಗೆದ್ದು ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಿರುತ್ತೆ. ಬ್ಯಾಟಿಂಗ್ ಮಾಡೋದಕ್ಕೆ ಬಂದಂಥ ಹರ್ಲಿನಾ ಡಿಯೋಲಾ ಹರ್ನಿಲಾ ಡಿಯೋಲಾ ಅವರು ತುಂಬ ನಿಧಾನಗತಿಯಿಂದ ರನ್ನನ್ನು ಗಳಿಸ್ತಾ ಇರ್ತಾರೆ. ಈ ನಿಧಾನಗತಿಯನ್ನು ನೋಡೋಕ್ಕಾಗದೆ ತಮ್ಮ ತಂಡದ ಕೋಚ್ ಆದಂಥ ಅಭಿಷೇಕ್ ನಾಯರ್ ಅವರು ಹರ್ನಿಲಾ ಡಿಯೋಲ್ಗೆ ರಿಟೈರ್ಡ್ ಹರ್ಟ್ ಆಗಿ ಬಾ ಎಂದು ಹೇಳ್ತಾರೆ. ಆವಾಗ ಹರ್ಲಿನಾ ಡಿಯೋಲ್ ಅವರು ನಾನಾ ನಾನಾ ಅಂತೇಳಿ ಶಾಕ್ನಿಂದ ಕೇಳ್ತಾರೆ. ಎಸ್, ನೀನೇ ರಿಟೈರ್ಡ್ ಔಟ್ ಆಗಿ ಬಾ ಎಂದು ಹರ್ಲಿನಾ ಡಿಯೋಲ್ಗೆ ಕೋಚ್ ಹೇಳ್ತಾರೆ. ಇದಾದ ಮರುದಿನವೇ ಮ್ಯಾಚ್. ಅದು ಮುಂಬೈ ಇಂಡಿಯನ್ಸ್ ವಿರುದ್ಧ. ಮುಂಬೈ ಇಂಡಿಯನ್ಸ್ ವಿರುದ್ಧ ಟಾಸ್ ಗೆದ್ದಂಥ ಯು ಪಿ ವಾರಿಯರ್ಸ್ ತಂಡವು ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಮುಂಬೈ ಇಂಡಿಯನ್ಸ್ಗೆ ನೂರ ಅರವತ್ತೊಂದು ರನ್ಗಳನ್ನು ಮಾತ್ರ ಹೊಡೆಯಲು ಶಕ್ತವಾಗುತ್ತೆ. ಆದರೆ ಗುರಿಯನ್ನು ಬೆನ್ನಟ್ಟಿದಂಥ ಯು ಪಿ ವಾರಿಯರ್ಸ್ ತಂಡದ ಪ್ರಮುಖ ಬ್ಯಾಟ್ಸ್ಮನ್ಗಳು ಬೇಗನೆ ಔಟ್ ಆಗ್ತಾರೆ. ಆದರೆ ಕ್ರೀಸ್ಗೆ ಬಂದಂಥ ಹರ್ಲಿನಾ ಡಿಯೋಲಾ ಅವರು ಅರವತ್ನಾಲ್ಕು ರನ್ಗಳನ್ನು ಸಿಡಿಸಿ ತಂಡಕ್ಕೆ ಗೆಲುವನ್ನು ಕೂಡ ತಂದು ಕೊಡ್ತಾರೆ. ಮತ್ತು ಪ್ಲೇಯರ್ ಆಫ್ the match ಪ್ರಶಸ್ತಿಯನ್ನು ಕೂಡ ಇವರೇ ಪಡೆದುಕೊಳ್ತಾರೆ. ಲಕ್ನೋ ಸೂಪರ್ ತಂಡದ ಮಾಲೀಕರಾದಂತಹ ಸಂಜೀವ್ ಗೋಯಂಕ ಅವರು ಮತ್ತೊಂದು ತಂಡವನ್ನು ಖರೀದಿ ಮಾಡಿದ್ದಾರೆ. ಇದು the hundred league, ಇಂಗ್ಲೆಂಡ್ನಲ್ಲಿ ನಡೆಯುವಂಥ ಲೀಗ್ನಲ್ಲಿ ಮ್ಯಾಂಚೆಸ್ಟರ್ ಸೂಪರ್ ಜೈಂಟ್ಸ್ ಎನ್ನುವಂಥ ಲ ತಂಡವನ್ನು ಸಂಜೀವ್ ಗೋಯಂಕ ಅವರು ಖರೀದಿ ಮಾಡಿದ್ದಾರೆ. ಇವರ ಸಾರಥಿಯಾಗಿ ಜೋಸ್ ಬಟ್ಲರ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಮತ್ತು ವುಮೆನ್ಸ್ ತಂಡವೂ ಕೂಡ ಇದೆ. ವುಮೆನ್ಸ್ ತಂಡದ ಭಾಗವಾಗಿ ನಮ್ಮ ಆರ್ ಸಿ ಬಿಯ ಕ್ಯಾಪ್ಟನ್ ಆದಂಥ ಸ್ಮೃತಿ ಮಂದಾನ ಅವರು ಕೂಡ ಇದೇ ಟೀಮ್ನಲ್ಲಿ ಇದ್ದಾರೆ.